ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು KH ರವಿ ಅಂತ, ಜಾಯಿಂಟ್ ಡೈರೆಕ್ಟರ್ ಅಗ್ರಿಕಲ್ಚರ್, ಅಂದರೆ ಜಂಟಿ ಕೃಷಿ ನಿರ್ದೇಶಕರು, ಮೈಸೂರು ಜಿಲ್ಲೆ ಕೃಷಿ ಇಲಾಖೆ. ಇವತ್ತು ನಾವು ರೈತ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಸಹಾಯಕ ಕೃಷಿ ನಿರ್ದೇಶಕರುಗಳು ಕೆಲವೊಂದು ರೈತರ ತಾಕಿನಲ್ಲೇ ರೈತರನ್ನು ಸೇರಿಸಿ ಈ ಒಂದು ದಿನದ ಏನು ರಾಷ್ಟ್ರೀಯ ರೈತ ದಿನಾಚರಣೆಯ ಮಹತ್ವವನ್ನು ತಿಳಿಸ್ಕೊಟ್ಟು ಅಲ್ಲಿ ಒಂದು ಆಚರಣೆಯನ್ನು ಮಾಡ್ತಾಯಿದ್ದಾರೆ. ಅದೇ ರೀತಿ ನಾವು ಇವತ್ತು ಈ ಒಂದು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ ಇವತ್ತು ರೈತ ದಿನಾಚರಣೆಯನ್ನು ಆಚರಿಸ್ತಾ ಇದ್ವಿ. ಈ ರೈತ ದಿನಾಚರಣೆಯಲ್ಲಿ ಇವತ್ತು ನಾವು ಒಂದು ಸಂವಾದವನ್ನು ಇಟ್ಕೊಂಡಿದ್ದೀವಿ. ರೈತರು ಮತ್ತು ವಿಜ್ಞಾನಿಗಳ ಜೊತೆ ನೈಸರ್ಗಿಕ ಕೃಷಿಯ ಬಗ್ಗೆ ಸಂವಾದವನ್ನು ಇಟ್ಕೊಂಡಿದ್ದೇವೆ. ಮತ್ತು ಇವತ್ತಿನ ಈ ಒಂದು ರೈತ ದಿನಾಚರಣೆ ತಮಗೆಲ್ಲ ತಿಳಿದಿರೋ ಹಾಗೆ ಭಾರತ ದೇಶದ 5ನೇ ಪ್ರಧಾನಿಗಳಾದಂಥ ಚೌಧರಿ ಚರಣ್ ಸಿಂಗ್ರವರ ಹುಟ್ಟು ಹಬ್ಬದ ಹುಟ್ಟಿದ ದಿನವನ್ನು ರಾಷ್ಟ್ರೀಯ ರೈತ ದಿನಾಚರಣೆಯಾಗಿ ನಾವು ಆಚರಿಸ್ತೇವೆ. ಅಂದರೆ ಡಿಸೆಂಬರ್ 23 ಪ್ರತಿ ವರ್ಷ ನಾವು ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ಆಚರಿಸ್ತೇವೆ. ಇಲ್ಲಿ ಪ್ರಮುಖವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಕೆಲವೊಂದು ವಿಷಯಗಳನ್ನು ಇಂಥ ಒಂದು ರೈತ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡಬೇಕಾದಂಥ 2-3 ಅಂಶಗಳ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು, ಮಣ್ಣಿನ ಸಂರಕ್ಷಣೆ. ಮಣ್ಣು ಇವತ್ತು ಏನಾಗಿದೆ, ಎಲ್ಲದಕ್ಕೂ ಮೂಲ ಆಧಾರ ಮಣ್ಣು. ಮಣ್ಣು, ಮನುಷ್ಯ ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ ಎಲ್ಲಿಗೆ, ಇದು ಪ್ರಶ್ನೆ. ಸೊ ಹಾಗಾಗಿ ಇವತ್ತು ಮಣ್ಣು ಕೆಲವರು ಹೇಳ್ತಾರೆ, ಒಂದು ಏನು ಹಸಿರು ಕ್ರಾಂತಿಯ ಸಂದರ್ಭದಿಂದ ಇದೆಲ್ಲ ಪರಿಣಾಮ ಆಗಿದೆ ಅಂತ. ಬಟ್ ಹಸಿರು ಕ್ರಾಂತಿ ಅನಿವಾರ್ಯವಾಗಿತ್ತು, ಹಸಿರು ಕ್ರಾಂತಿ ಮಾಡಲೇಬೇಕಾಗಿತ್ತು. ಯಾಕೆ ಅಂದರೆ ಮುಂದುವರಿದ ರಾಷ್ಟ್ರಗಳ ಹತ್ರ ನಾವು ಕೈಯೊಡ್ಡುವಂಥ ಪರಿಸ್ಥಿತಿ ಆಹಾರ ಧಾನ್ಯಗಳಿಗೆ ಒಂದು ಹಂತದಲ್ಲಿತ್ತು. ಆದರೆ ಇವತ್ತು ಇಡೀ ಪ್ರಪಂಚದಲ್ಲಿ ಜನಸಂಖ್ಯೆಯಲ್ಲಿ ನಂಬರ್ 1 ಇದ್ದು ಇರುವಂಥ ರಾಷ್ಟ್ರ ಭಾರತದಲ್ಲಿ ನಮಗೆ ಸೆಲ್ಫ್ ಸಫಿಷಿಯೆಂಟ್, ಅಂದರೆ ನಮಗೆ ಸಾಕಾಗುವಷ್ಟು ಸ್ವಾವಲಂಬಿಗಳಾಗಿದ್ದೀವಿ ಆಹಾರ ಉತ್ಪಾದನೆಯಲ್ಲಿ. ಅದಕ್ಕೆ ಈ ಒಂದು ಹಸಿರು ಕ್ರಾಂತಿಯ ಹರಿಕಾರರು ಸಾಕಷ್ಟು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಅದರ ಪರಿಣಾಮವಾಗಿ ನಮ್ಮೆಲ್ಲ ರೈತರ ಸಹಕಾರದಿಂದಾಗಿ, ಯಾಕೆಂದರೆ ರೈತರು ಇಲ್ಲದೇ ಇದ್ದರೆ ಏನೂ ಮಾಡಲಿಕ್ಕಾಗಲ್ಲ. ಈ ಎಲ್ಲ ರೈತ ಬಾಂಧವರಿಂದ ಈ ಹಸಿರು ಕ್ರಾಂತಿಯ ಮೂಲಕ ಇವತ್ತು ನಾವು ಆಹಾರದಲ್ಲಿ ಸ್ವಾವಲಂಬಿಗಳಾಗಿದ್ದೇವೆ. ಆದರೆ ಈಗ ಪ್ರಶ್ನೆ ಇರ್ತಕ್ಕಂಥದ್ದು, ಈ ಒಂದು ಹಸಿರು ಕ್ರಾಂತಿಯ ಸಂದರ್ಭದಲ್ಲಿ ಆದಂಥ ಕೆಲವೊಂದು ಲೋಪದೋಷಗಳು, ಅಂದರೆ ನಾವು ಮಾಡ್ಕೊಂಡಿದ್ದು ಏನು, ಅದರಲ್ಲಿ ಅವ್ರು ಹೇಳಿದ್ದಾರೆ ರಸಗೊಬ್ಬರಗಳನ್ನು ಬಳಕೆ ಮಾಡುವಾಗ ಒಂದು ಎಕರೆಗೆ 5 ಟನ್ನು 10 ಟನ್ನು ಬೆಳೆಗೆ ಅನುಸಾರವಾಗಿ ಕಾಂಪೋಸ್ಟನ್ನು, ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕು ಅಂತ ಹೇಳಿದ್ದಾರೆ. ಆದರೆ ನಾವು ಅದರಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಕಡೆಯಿಂದನೂ ಲೋಪ ಆಗಿದೆ. ಏನಂದರೆ ಅದನ್ನು ಬಳಕೆ ಮಾಡಿಲ್ಲ ನಾವು. ಅದು ಇವತ್ತು ಸಮಸ್ಯೆ ಆಗಿದೆ ಮಣ್ಣಿಗೆ. ಆಮೇಲೆ ಕೆಲವೊಂದು ರಾಸಾಯನಿಕಗಳನ್ನು ವಿವೇಚನಾರಹಿತವಾಗೂ ಕೂಡ ಬಳಸಿದ್ದೇವೆ. ಇವೆಲ್ಲದರಿಂದ ಮಣ್ಣಿನ ಫಲವತ್ತತೆಯಲ್ಲಿ, ಅದರಲ್ಲೂ ಅಚ್ಚುಕಟ್ಟು ಪ್ರದೇಶಗಳಲ್ಲಿ ಹೆಚ್ಚಿನ ಸಮಸ್ಯೆ ಉಂಟಾಗಿದೆ. ಸತತವಾಗಿ ನೀರನ್ನು ನಿಲ್ಲಿಸೋದ್ರಿಂದ ಇರ್ಬೋದು. ಈ ನೀರು ನಿರ್ವಹಣೆಯಲ್ಲೂ ನಾವು ಸ್ವಲ್ಪ ಎಲ್ಲೋ ಎಡವಿದ್ದೀವಿ. ನಾವು ಅತಿ ಯಥೇಚ್ಛವಾಗಿ ಈಗ ಪ್ರಮುಖವಾಗಿ ಭತ್ತದ ಬೆಳೆಯಲ್ಲಂತೂ ನಮ್ಮ ನೀರು ನಿರ್ವಹಣೆ ಅಷ್ಟು ಸಮರ್ಪಕವಾಗಿ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಪಾತಿಯಿಂದ ಪಾತಿಗೆ ಹಾಯಿಸುವ ಪದ್ಧತಿಯನ್ನು ಇವತ್ತು ನಮ್ಮ ರೈತ ಬಾಂಧವರು ಮಾಡ್ತಾಯಿದ್ದಾರೆ. ಅವ್ರಿಗೆ ಅವ್ರದ್ದೇ ಆದಂಥ ಕಾರಣಗಳಿದ್ದಾವೆ. ಸಣ್ಣ ಪಾತಿಗಳು ನಾವು ಬೇರೆ ಸಪ್ರೇಟ್ ಕಾಲುವೆ ಮಾಡಿ ಅದರಿಂದ ಒಂದೊಂದು ಪಾತಿಗೂ ನೀರು ಹಾಯಿಸೋದು ಕಷ್ಟ ಅನ್ನೋದು ಅವರ ಅಭಿಪ್ರಾಯ. ಆದರೆ ಕಷ್ಟ ಆದರೂ ಕೂಡ ಅದೇ ಉತ್ತಮವಾದ ಮಾರ್ಗ ಅಂತ ನಮ್ಮ ಅಭಿಪ್ರಾಯ. ಸೊ ಹಾಗಾಗಿ ನೀರು ನಿರ್ವಹಣೆ, ಮಣ್ಣು ಸಂರಕ್ಷಣೆ ಇವು ಎರಡು ಪ್ರಮುಖವಾದ ಅಂಶಗಳು. ಮತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ ಉತ್ಪಾದನೆಯಲ್ಲಿ ರೈತ ಮುಂಚೂಣಿಯಲ್ಲಿದ್ದಾನೆ, ಆದರೆ ಮಾರುಕಟ್ಟೆ ಸಮಸ್ಯೆಯಾಗಿದೆ ಅವನಿಗೆ. ಆದ್ದರಿಂದ ನಾವು ಇನ್ನೂ ಒಂದಷ್ಟು ಸರ್ಕಾರಗಳು ಕೂಡ ಹಲವಾರು ಯೋಜನೆಗಳನ್ನು ತಂದಿದೆ. PMFME ಅನ್ನುವಂಥ ಯೋಜನೆ ಬಂದಿದೆ. ಅದರಲ್ಲಿ ಏನು ಕೃಷಿ ಮತ್ತು ಸಂಬಂಧಿತ ಉತ್ಪಾದನೆ ಆದಂಥ ಏನು ಸಾಮಗ್ರಿಗಳಿದ್ದಾವೆ, ವಸ್ತುಗಳಿದ್ದಾವೆ, ಅವುಗಳಿಗೆ ಮೌಲ್ಯವರ್ಧನೆ ಮಾಡ್ತಕ್ಕಂಥದ್ದು. ರೈತ ನೇರವಾಗಿ ಮಾರುಕಟ್ಟೆಗೆ ಉತ್ಪನ್ನವನ್ನು ಮಾರಿದ್ರೆ ಅವನಿಗೆ ಹೆಚ್ಚಿಗೆ ಲಾಭ ಸಿಗೋದಿಲ್ಲ. ಅದಕ್ಕೆ ಮೌಲ್ಯವರ್ಧನೆ ಮಾಡಿ ಅವನೇ ಮಾರುಕಟ್ಟೆಗೆ ನೇರವಾಗಿ ಮಾರಾಟ ಮಾಡಿದಾಗ ಅವನು ಹೆಚ್ಚು ಲಾಭ ಗಳಿಸ್ಬೋದು. ಇದು ಒಂದು ಪ್ರಮುಖವಾದ ಅಂಶ. ಮತ್ತು ನಮ್ಮ ಈಗ ಸಮಸ್ಯೆ ಇನ್ನೊಂದು ಅಂದರೆ ಖರ್ಚುಗಳು ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು. ಕೃಷಿಯಲ್ಲಿ ರೈತರಿಗೆ ಖರ್ಚುಗಳು ಹೆಚ್ಚಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಬಂದಿದ್ದೇ ಈ ಸಾವಯವ ಕೃಷಿ, ಜೀರೋ ಬಡ್ಜೆಟ್ ನ್ಯಾಚುರಲ್ ಫಾರ್ಮಿಂಗು, ನೈಸರ್ಗಿಕ ಕೃಷಿ, ಇವೆಲ್ಲ ಈಗ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ರೈತರು ಕೊಡ್ತಾ ಇದ್ದಾರೆ. ಯಾಕೆ ಅಂದರೆ ನಮ್ಮ ಖರ್ಚು ವೆಚ್ಚಗಳಿಗೆ ಕಡಿವಾಣ ಹಾಕಬೇಕು, ಆವಾಗಷ್ಟೇ ನಮಗೆ ಲಾಭವನ್ನು ಕಾಣಲಿಕ್ಕೆ ನಾವು ಸಾಧ್ಯ ಆಗ್ತದೆ ಅನ್ನುವಂಥದ್ದು ರೈತರ ಹಿತದೃಷ್ಟಿ. ಮತ್ತು ಅವರ ಹಿತದೃಷ್ಟಿಯಿಂದಲೂ ಒಳ್ಳೆಯದು. ಎಲ್ಲ ಒಂದು ನಮ್ಮ ಒಂದು ವೈಜ್ಞಾನಿಕವಾಗಿಯೂ ಕೂಡ ಆ ದಿಸೆಯಲ್ಲಿ ಚಿಂತನೆ ಮಾಡ್ತಕ್ಕಂಥದ್ದು ಕೂಡ ಒಳ್ಳೆಯದೇ. ಹಾಗಾಗಿ ಈಗ ಇವತ್ತು ನಾವು ನೈಸರ್ಗಿಕ ಕೃಷಿಯ ವಿಷಯವಾಗಿ ರೈತರು ಮತ್ತು ವಿಜ್ಞಾನಿಗಳ ಜೊತೆ ಸಂವಾದವನ್ನು ಇಟ್ಕೊಂಡಿದ್ದೇವೆ. ಮತ್ತು ಇದ್ರ ಜೊತೆಗೆ ತಾವು ಹೆಚ್ಚು ಒಂದು ಸಮಸ್ಯೆಯಾಗಿ ಇರ್ತಕ್ಕಂಥದ್ದು ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್. ಈ ಕ್ಲೈಮೇಟ್ ಚೇಂಜು ತಮಗೆಲ್ಲ ಗೊತ್ತೇ ಇದೆ. ಈಗ ಅದರಿಂದ ಆ ಒಂದು ಹವಾಮಾನ ಬದಲಾವಣೆಯಿಂದ ಹವಾಮಾನ ವೈಪರೀತ್ಯಗಳಾಗ್ತಾ ಇದ್ದಾವೆ. ಅತಿಯಾದ ಮಳೆ ಬೀಳ್ತಕ್ಕಂಥದ್ದು, ಅತಿಯಾದ ಶುಷ್ಕ ವಾತಾವರಣ ಅಂದರೆ ಒಣ ಹವೆ ಇರ್ತಕ್ಕಂಥದ್ದು ತುಂಬ ದಿವಸ, ಇಲ್ಲ ಬಿದ್ದರೆ 2-3 ದಿವಸದಲ್ಲೇ ಅತಿ ಹೆಚ್ಚು ಮಳೆ ಬೀಳ್ತಕ್ಕಂಥದ್ದು. ಅದರಿಂದ ಕೆಲವು ಕಡೆ ತಾವು ನೋಡಿದ್ದೀರ ಪ್ರವಾಹಗಳು ಬರ್ತಕ್ಕಂಥದ್ದು. ಇದು ಎಲ್ಲೋ ಒಂದು ಕಡೆ ಪರಿಸರದಲ್ಲಿ ನಮ್ಮಿಂದ ಆದಂಥ ವ್ಯತಿರಿಕ್ತ ಪರಿಣಾಮದಿಂದ, ನಮ್ಮಿಂದ ಆದಂಥ ನಮ್ಮ ಕೆಲವೊಂದು ಕಾರ್ಯಚಟುವಟಿಕೆಗಳಿಂದ ಪರಿಸರದ ಮೇಲೆ ಪರಿಣಾಮ ಬೀರಿ ಎಲ್ಲೋ ಒಂದು ಕಡೆ ಗ್ಲೋಬಲ್ ವಾರ್ಮಿಂಗ್ ಏನು ಹೇಳ್ತೀವಿ, ಏನು ಜಾಗತಿಕ ತಾಪಮಾನ ಏರಿಕೆಯಾಗಿರೋದು ಒಂದು ಕಾರಣ ಅಂತಾರೆ. ಆಮೇಲೆ ಆ ಜಾಗತಿಕ ತಾಪಮಾನಕ್ಕೆ ಹಲವಾರು ಕಾರಣಗಳಿದ್ದಾವೆ. ಇಂಡಸ್ಟ್ರಿಗಳಿಂದ, ಕೃಷಿ ತ್ಯಾಜ್ಯಗಳ ಇದರಿಂದ, ಅದರಲ್ಲಿ ಮುಂದುವರೆದ ರಾಷ್ಟ್ರಗಳ ಪಾಲು ಹೆಚ್ಚಿದೆ ಅಂತಾರೆ. ಇವೆಲ್ಲವುಗಳು ಕೂಡ ಚರ್ಚೆ ಆಗಬೇಕಾದಂಥ ವಿಷಯಗಳು. ಮತ್ತು ಇದಕ್ಕೆ ಎಲ್ಲರೂ ಕೂಡ ಒಂದು ಕೈಗೆ ಜೋಡಿಸಿ ಇದರ ಬಗ್ಗೆ ಗಮನ ಹರಿಸಿದಾಗ ಏನು ಹವಾಮಾನ ವೈಪರೀತ್ಯಗಳು ಏನು ನಡೀತಾ ಇದ್ದಾವೆ ಇವತ್ತು ಅಂದರೆ, ಯಾವುದೋ ಒಂದು ಸಮಯದಲ್ಲಿ ಮಳೆ ಬಂದು ಬಿದ್ದು ಹೊಂಟೋಗೋದು, ಒಂದೇ ದಿವಸದಲ್ಲಿ ಅತಿ ಹೆಚ್ಚು ಮಳೆ ಬಿದ್ದು ಬಿಡೋದು, ಇಲ್ಲ ಕಂಟಿನ್ಯೂಯಸ್ಸಾಗಿ ವಾರಗಟ್ಟಲೆ ಬಿಸಿಲಿನ ವಾತಾವರಣ, ಇವೆಲ್ಲ ಪರಿಸರದ ಒಂದು ಪರಿಣಾಮಗಳು ಬೆಳೆಯ ಮೇಲೆ ಒಂದು ಹೆಚ್ಚಿನ ಪರಿಣಾಮವನ್ನು ಬೀರ್ತದೆ. ಹಾಗಾಗಿ ಇದು ಕೊನೆಗೆ ರೈತನಿಗೆ ಅನಾನುಕೂಲಗಳು ಜಾಸ್ತಿ ಆಗ್ತವೆ. ಇದರತ್ತ ನಾವು ಹೆಚ್ಚಿನ ದೃಷ್ಟಿಯನ್ನು ಹರಿಸ್ಬೇಕಾಗಿದೆ, ಅದಕ್ಕೆ ಪರಿಹಾರಗಳನ್ನು ಕಂಡುಕೊಳ್ಬೇಕಾಗಿದೆ. ಮತ್ತು ಈ ದಿಸೆಯಲ್ಲಿ ನಾವು ಚರ್ಚೆಗಳು ಮಾಡಿ ಅದಕ್ಕೆ ಪರಿಹಾರಗಳು ಎಲ್ಲಿ ಲೋಪದೋಷಗಳಾಗ್ತಾ ಇದ್ದಾವೆ ಅನ್ನೋದನ್ನು ನಾವು ಕಂಡ್ಕೊಂಡ್ರೆ, ಮತ್ತು ಅದು ಎಲ್ಲ ಹಂತದಲ್ಲೂ ಆಗ್ತಾ ಇರ್ತದೆ. ಅದು ಪ್ರತಿಯೊಂದು ವಿವೇಚನಾ ರಹಿತವಾದ ರಾಸಾಯನಿಕಗಳ ಬಳಕೆ ಇರ್ಬೋದು, ಪೀಡನಾಶಕಗಳ ಬಳಕೆ ಇರ್ಬೋದು, ರಸಗೊಬ್ಬರಗಳ ಬಳಕೆ ಇರ್ಬೋದು, ಆಮೇಲೆ ಕಳೆನಾಶಕಗಳ ಬಳಕೆ ಇರ್ಬೋದು, ಅತಿ ಅತಿ ಹೆಚ್ಚು ನೀರನ್ನು ಬಳಕೆ ಮಾಡ್ತಕ್ಕಂಥದ್ದು, ಅದು ಕೂಡ ಮಣ್ಣಿನ ಒಂದು ಗುಣಧರ್ಮವನ್ನು ಮತ್ತು ಮಣ್ಣಿನ ಫಲವತ್ತತೆಯ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತದೆ. ಇವೆಲ್ಲ ಪ್ರಮುಖವಾದ ಅಂಶಗಳು. ಇವುಗಳ ಬಗ್ಗೆ ನಾವು ಸರಿಪಡಿಸ್ಕೋಬೇಕಾಗಿದೆ. ಯಾಕೆಂದರೆ ನೀರು ಆ್ಯಕ್ಚುಲಿ ನಮಗೆ ತುಂಬ ಜನ ನಾವು ತಪ್ಪಾಗಿ ತಿಳ್ಕೊಂಡಿದ್ದೀವಿ. ನೀರಾವರಿ ಅಂದರೆ ನೀರನ್ನು ಫ್ಲಡ್ ಮಾಡೋದಲ್ಲ, ಹರಿಸೋದಲ್ಲ, ನಿಲ್ಲಿಸೋದಲ್ಲ. ನೀರಾವರಿ ಇರಿಗೇಷನ್ ಅಂದರೆ ಕ್ರಿಟಿಕಲ್ ಸ್ಟೇಜಸ್ನಲ್ಲಿ ಯಾವುದೇ ಬೆಳೆಗೆ ನೀರನ್ನು ಒದಗಿಸುವುದು ಇದು. ಬಟ್ ಅದು ಆಗ್ತಾಯಿಲ್ಲ. ಬೇರೆ ರೀತಿ ನಮ್ಮ ವ್ಯವಸಾಯ ಪದ್ಧತಿಗಳು ಮತ್ತು ನೀರಾವರಿಯನ್ನು ನೀರನ್ನು ಹಾಯಿಸ್ತಕ್ಕಂಥದ್ದು ಆಗ್ತಾಯಿದೆ. ಅದು ಮಣ್ಣಿನ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಾ ಇದೆ. ಇದ್ರ ಕಡೆ ನಮ್ಮ ರೈತ ಬಾಂಧವರು, ವಿಜ್ಞಾನಿಗಳು, ನಮ್ಮ ಅಂಥ ಕೃಷಿ ಅಧಿಕಾರಿಗಳು ಎಲ್ಲರೂ ಗಮನ ಹರಿಸ್ಬೇಕಾಗಿದೆ. ನಾವು ಇದು ಒಟ್ಟಾರೆ ಎಲ್ಲರೂ ಸೇರಿ ಮಾಡಿದಾಗ, ಎಲ್ಲರೂ ಸೇರಿ ಇವಕ್ಕೆ ಪರಿಹಾರಗಳನ್ನು ಕಂಡುಕೊಂಡ್ರೆ ರೈತ ನೆಮ್ಮದಿಯ ನಿಟ್ಟುಸಿರನ್ನು ಬಿಡ್ಬೋದು ಅನ್ನೋದು ನನ್ನ ಭಾವನೆ. ಧನ್ಯವಾದಗಳು.